ಮುಂದೆ ಹೇಳ್ತೀನಿ ಕೇಳಿ ಸ್ವಾಮಿ, ಅವನಲ್ಲಿ ಅಷ್ಟು ಚಿತ್ರಹಿಂಸೆ ಕೊಟ್ಟವ್ರೆ ನನಗೂ ನನ್ನ ಮಕ್ಕಳಿಗೆ.
ಯಾವಕ್ಕೂ ನಾನು ತೊಂದರೆ ಇದ್ರೆ ಈಗಲೇ ಈಗಲೇ ನೆಗೆದು ಬಿದ್ದೋಗಿ.
ಹೇಳ್ತಾ ಇದ್ದೀನಿ.
ಎಲ್ಲಾ ಥರ ಯಾವ
ಪ್ರತಿಯೊಬ್ಬರನ್ನೂ ನೋಡ್ತಾ ಇದ್ದೀನಿ. ನೀನೇ ದುಡ್ಕೊಂಡ್ ತಿನ್ಬಿಟ್ಟ ಹುಟ್ಟಿದ ತಕ್ಷಣ, ನೀನೇ ತಗೊಂಡ್ ತಿನ್ಬಿಟ್ಟ.
ಹ್ಞೂ.
ಎಷ್ಟು ಪಾಟ್ ಬಿಸ್ಲಾಕಿದ್ದೀನಿ.
ನಾನು ಎಷ್ಟು ಬಾಯ್ ಕಟ್ಟಿದ್ದೀನಿ, ಹೊಟ್ಟೆ ಕಟ್ಟಿದ್ದೀನಿ ನನ್ನ ಎರಡು ಹೆಣ್ಮಕ್ಳು ಸಾಕಕ್ಕೆ ನನಗೆ ಗೊತ್ತು. ಅಲ್ಲ, ನಮ್ಮಂಗೆ ಬಂದಿರೋರೇನೋ ಅಂತ ಕೇಳಿದೆ ಮಗನೇ.
ಇಲ್ಲಮ್ಮ, ನಾನು ಒಬ್ಬ ಇಲ್ಲಿ ಕೆಲಸ ಮಾಡೋನು.
ನಾನು ಅವಳೆ, ನಾನು ಅವಳೇನೆ, ನಾವೆಲ್ಲರೂ ಅವರೇನೇ.
ಹೌದಾ? ಹಾಂ ಹಾಂ. ಏನಕ್ಕೆ ಏನು ಅನ್ನಿಸ್ಕೊಡ್ತಾ ಇದ್ದೀರಾ?
ಜನ ಎರಡು ಮೂಟೆ ಸಿಮೆಂಟ್ ತಗೊಳ್ಳು, ತಗೋ.
2 ಮೂಟೆ ಸಿಮೆಂಟ್ಗೆ ನೋಡಿ.
ಕೊಟ್ಬಿಡು, ಗುಂಡಿಗೆ ಹಾಕತ್ತಾರೆ.
ಏನನ್ನ ಮಾಡ್ಕೋ.
ಹಾಂ, ಏನು ಕೆಲಸ ಮಾಡೋದಮ್ಮ?
4 5 ಕೂಲಿ.
ಕೂಲಿ ಕೆಲಸ ಮಾಡ್ತಿದ್ದೀರಾ?
ಹಾಂ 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 ಹ್ಞೂ.
2 ಮೂಟೆ ಸಿಮೆಂಟಿಗೆ ದುಡ್ಡು ಕೊಡ್ತಾ ಇದ್ದೀರಾ ನೋಡಿ.
ಅದೇ
ಎಂಥ ದೊಡ್ಡ ಮನಸ್ಸು ನಿಮಗೆ.
1,500 ರೂಪಾಯಿ ಸಾಮಾನು ತಗೊಂಬಂದೆ, ಕಾಳು ಕಡಿ.
ಏನು 1,500 ರೂಪಾಯಿ ಸಾಮಾನು ತಂದ್ರಿ ನೋಡಿ.
ಹ್ಞೂ, ತಂದೆ. ಸಕ್ಕರೆ ಒಂದು 5 ಕೆಜಿ, ಒಂದು 2-2 ಕೆಜಿ ಕಾಳುಗಳು.
ನೋಡೋಣ, ಕೋಟಿ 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 ಇದ್ದವರು, ಕೋಟಿ ಕೋಟಿ ಇದ್ದವ್ರು ತಲೆ ಕೆಡಿಸ್ಕೊಳ್ಳಲ್ಲ ಒಂದು ಒಳ್ಳೆ
ಹಾಂ ಹಾಂ.
ಕಾಳು ಕಾಳು ಸಕ್ಕರೆ,
ಕೆಲ್ಸಕ್ಕೆ.
9, 10, 11,
ಬಿಸ್ಕತ್ತು ತಿನ್ನೋದು ಇಷ್ಟನ್ನ.
15,
ತಿನ್ನೋದು ಏನು ಹೊತ್ಕೊಂಡು ಹೋಗ್ತೀವಿ
ಏನು ಹೊತ್ಕೊಂಡು ಹೋಗ್ತೀವ? ಯಾವುದೂ ಇಲ್ಲ.
ನೋಡಿ, ಕಷ್ಟಪಟ್ಟಿದ್ದ ದುಡ್ಡು ಇವೆಲ್ಲ. ಹಾಂ,
2,500 ಐತೆ. 4 ಮೂಟೆ ಸೀಮೆ ಎಷ್ಟು ಬರ್ತದೆ ಅಷ್ಟು ತಗೋ.
ಎಷ್ಟು ಬರ್ತದ ಅಷ್ಟು ಶಿವ
ಎಷ್ಟು ಎಷ್ಟು
ಹ್ಞೂ, ಸೀಮೆ ತಂದಿಲ್ಲ ನಾನು, ಅದು
ಕೊಟ್ಟಿದ್ನ.
ಗೊತ್ತಾಯ್ತು ಗೊತ್ತಾಯ್ತಮ್ಮ, ನೀವು ಕೊಟ್ಟಿರೋ ದುಡ್ಡಲ್ಲಿ ಸಿಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ತಗೊಂತ ಹೇಳಿ. ಏನನ್ನ ತಗೋ, ಏನನ್ನ ತಗೋ, ಇಲ್ಲ ದೇವ್ರ ಮಕ್ಳಿಗೆ ಊಟಕ್ಕಿಕ್ಕು.
ಯಾವುದೋ ಒಂದು ಅನುಕೂಲ ಅನ್ನೋದು ಸರಿ ನನಗೆ.
ಹ್ಞೂ, ಹೊಸ ಆಶ್ರಮ ನೋಡಿದ್ರಾ ಅಲ್ಲಿ?
ಇನ್ನ ಇಲ್ಲ, ಇನ್ನೊಂದು ಸತಿ ಬರ್ತೀವಿ ಯಾವಾಗ.
ಇನ್ನ ಇಲ್ಲ.
ಇನ್ನೊಂದ್ಸತಿ.
ಹಾಂ ಹ್ಞೂ, ಯಜಮಾನ್.
ಅಣ್ಣ ನೀವು ಅಮ್ಮ ಯಜಮಾನ್ರಾ?
ಹ್ಞೂ ಹ್ಞೂ ಆಯ್ತು.
ನೀವೇನು ಕೆಲ್ಸಕ್ಕೆ ಹೋಗೋದಣ್ಣ?
ನಾನು ಹೊಲದಲ್ಲಿ ಕೂಲಿ ಮಾಡೋದು.
ಅವರೇ ಕೂಲಿ ಮಾಡೋದು, ನನಗಾಗಲ್ಲ, ನಂಗೆ ಸೊಂಟ ಆಪ್ರೇಷನ್ ಆಗಿದೆ.
ಹಾಂ ಹಾಂ.
ದಿನ ಒಂದು 500 ರೂಪಾಯಿ ಎಲ್ಲ ನಾ ತೋಟ ಕೆಲ್ಸಕ್ಕೆ ಹೋಗಿ ಕೂಲಿ ಮಾಡ್ಕೊಂಬರ್ತದೆ.
ಎಂಥ ಎಂಥ ಹೆಂಡ್ತಿ ಸಿಕ್ಕವ್ರು ನೋಡಿ ಯಜಮಾನ್ರೇ, ಪುಣ್ಯ ಮಾಡಿದೀರಾ.
ಹಾಂ, ತಿಂಗಳೊಳಗೆ ಒಂದು 10 ದಿವಸ ಕೆಲ್ಸಕ್ಕೆ ಹೋದರೆ ಸಾಕು, ನಂದು ನನ್ನ ಗಂಡನ ಜೀವನ ಜೀವನ ಆಗೋಯ್ತು.
ಹಾಂ, ಎಲ್ಲಿರೋದಮ್ಮ?
ತ್ಯಾಮಳ್ಳಿ,
ಯಾವ ಮಾಡ್ತಾ ಗುಂಡೇನಹಳ್ಳಿ.
ಗುಂಡೇನಹಳ್ಳಿ.
ಗುಂಡೇನಹಳ್ಳಿ ಅಂತ ಕನ್ನಡ.
ಓ, ಅಲ್ಲಿಂದ ಬಂದಿದ್ದೀರಾ ನೀವು.
ಹಾಂ,
ಎಲ್ಲಿ ಮೊಬೈಲಲ್ಲಿ ವಿಡಿಯೋ ನೋಡಿದ್ರಾ?
ಆಟ ಮಾಡ್ಕೊಂಡು ಅಯ್ಯೋ ನಾ 2 ಗಂಟೆ ರಾತ್ರಿ ಬೈತಿರ್ತಾರೆ, 2 ಗಂಟೆ ರಾತ್ರಿ ಆದ್ರೂ ಮಲಿಕಣಲ್ಲ, ಬರೀ ನಿಮ್ಮನ್ನು ನೋಡ್ತಿರೋದೆ.
ಯೋಗೇಶ್ ಅಣ್ಣನ ಬಗ್ಗೆ ಏನು ಹೇಳ್ತೀರಾ?
ಏನು ಹೇಳೋದಪ್ಪ ಅವನ ಬಗ್ಗೆ, ಹೇಳಕ್ಕೆ ಎರಡು ಮಾತಿಲ್ಲ ಮಗನೇ ನಂಗೆ.
ಈ ಕಡೆ.
ಹಾಂ, ಅಯ್ಯೋ ನಮ್ಮ ಅಪ್ಪನ ನೋಡ್ಬೇಕು ಅಂತಲೇ ನಾನು ಬಂದೆ, ಅವ್ನು ನಂಗೆ ಸಿಕ್ಕಲಿಲ್ಲ.
ಹಾಂ, ಏನೇ? ಹೌದಾ?
ಅವನ್ನೇ ನೋಡ್ಬೇಕು ಅಂತ 2 ಗಂಟೆ ರಾತ್ರಿ ಆಗಲಿ ಯಾವಾಗ ನಾನು ನೋಡ್ತಿರೋದೆ ಅಪ್ಪನ ಕಣ್ಣ ನೀರು ಹಾಕ್ತಿರೋದೆ.
ಹ್ಞೂ
ನಾನು ಇಷ್ಟೆಲ್ಲ ಮಾಡ್ತಾವನಲ್ಲ, ನಾ ಎಷ್ಟು ತಾಯಿದಿನ ಪಡೆದವನೇ, ಹಾಂ, ಅವನು ಪಡೆದಿರೋ ತಾಯಿ ಅವಳೆಷ್ಟು ಪುಣ್ಯವಂತೆ ಅಲ್ವಾ?
ಹ್ಞೂ. ನೋಡಿ ಅಲ್ವಾ?
ನಾನು ಆ ಅಮ್ಮಂಗೆ ಹೋಗಿ ಖಾಲಿ ಬಿದ್ದೆ, ಅಮ್ಮ ಎಂಥ ಮಗನ ಪಡೆದು ಭೂಮಿಗೆ ಬಿಟ್ಟಿದ್ದೀಯ ನೀನು.
ಹ್ಞೂ.
ಹ್ಞೂ
ನೋಡಿ ಅಮ್ಮ, ಇವಾಗ ನಾವು ಇಷ್ಟು ಜನಕ್ಕೆ ನೋಡ್ಕೊತಾ ಇದೀವಿ ಅಂದರೆ ನಿಮ್ಮ ಆಶೀರ್ವಾದದಿಂದ. ನಾವೊಬ್ಬರೇ ನೋಡ್ಕೊಂತ ಇದೀವಿ ಅಂತ ನಾವು ಹೇಳ್ತಿಲ್ಲ.
ಹೌದಪ್ಪ ಹೌದಪ್ಪ, ಪ್ರತಿಯೊಂದು ಹೇಳ್ತಾನೆ, ನಂದೇನು ಇಲ್ಲ, ನನ್ನ ಕರ್ನಾಟಕ ನಾನು ಸಾಕ್ತಾ ಇದೆ, ನಾನು ಅವ್ರನ್ನ ಸಾಕ್ತಾ ಇದ್ದೀನಿ ಅಂತ ಹೇಳ್ತಾನೆ.
ನೀವೇನಾದರೂ ಕೊಟ್ಟರೆ ಭಗವಂತ ಭಗವಂತ ಹ್ಞೂ ಭಗವಂತನ ಆಶೀರ್ವಾದ, ನಿಮ್ಮಂಥವ್ರ ಆಶೀರ್ವಾದದಿಂದ ನಾವು ಒಂದು ಆಶ್ರಮ ನಡೆಸ್ತಾ ಇದ್ದೀವಿ. ಈ 150 ಜನ ಇದ್ರೂ, 150 ಜನ ಇದ್ರೂ ಇಷ್ಟು ನೋಡ್ಕೊಂಡ್ರು ಕೆಲವೊಬ್ರು ಮಾತಾಡ್ತಾರೆ.
ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದಪ್ಪ, ತಲೆ
ಲೆಕ್ಕ ಹಾಕೋಲ್ಲ ನಾವು.
ಹಾ, ಏನ
ಕೆಡ್ಸ್ಕೊಂಬಾರ್ದು. ಆತ್ಮ ಏನೈತೆ ಅವ್ನ್ ಮೆಚ್ಚಿಸ್ಬೇಕು, ನಾವು ಕೆಲಸ ಮಾಡ್ತಾ ಇರ್ಬೇಕು. ಇಂಥವನ್ನೆಲ್ಲ ಮೆಚ್ಚಿಸ್ಕೊಂಡು ಕೆಲಸ ಮಾಡಕ್ ಹೋದ್ರೆ ಅವ್ನು ಬಾಳಕ್ ಆಗ್ತದ? ಆಗಲ್ಲ, ಆಗಲ್ಲ.
ಅಲ್ವಾ ಅಮ್ಮ? ನಮ್ಮ ಹತ್ರ ನಾವೇನು ಗೌರ್ಮೆಂಟಿಂದ ಏನೂ ಬರ್ತಾ ಇಲ್ಲ ನಮಗೆ.
ಪರಮಾತ್ಮನ್ ಮೆಚ್ಚಿಸ್ಬೇಕು. ಹೌದು, ಹೇಳ್ತಿರ್ತಾರೆ.
ನಿಮ್ಮಂಥವ್ರಿಗೆ ಒಂದು ವಿಡಿಯೋ ತಲುಪಿದ್ರೆ ನೀವು ನೋಡಿ ನಮಗೆ ಬಂದು ಹೆಲ್ಪ್ ಮಾಡ್ತೀರಾ ಅಲ್ವಾ?
ತಲುಪಿದ್ಕೆ ನಾನು ಬರ್ಬೇಕು ಅನ್ಸ್ಬಿಡ್ತು.
ಇವಾಗ ನಿಮಗೆ ವಿಡಿಯೋ ನೋಡಿದ್ಕೆ ನಮ್ಮ ಹತ್ರ ಬರಬೇಕು ಅನ್ನೋ ಅಲ್ವಾ?
ಹೌದು, ಅನ್ನಿಸ್ತು ಅನ್ನಿಸ್ತು. ಹೌದು ಹೌದು.
ಮಾಡೇ ಇಲ್ಲ ಅಂದ್ರೆ ಏನು ಗೊತ್ತಾಗುತ್ತೆ?
ಇಲ್ಲ, ಏನು ಗೊತ್ತಾಗ್ತಿರ್ಲಿಲ್ಲ ನನಗೆ. ನಾನು ನೋಡೇ ಇಲ್ಲ ಇಷ್ಟು ವರ್ಷದಿಂದ ಐತೆ ಅಂತ. ಈ ಒಂದು 10-12 ದಿವಸದಿಂದ ಈಚೆಗೆ ನನ್ನ ಫೋನಿಗೆ ಅದು ಬಂತು.
ಹ್ಞೂ
ನನಗೂ ಏನು ತಕ್ಕೊಂಡು ನೋಡಕ್ಕೆ ಬರಲ್ಲ.
ಹ್ಞೂ ಕೆಲವೊಬ್ರು ಹೇಳ್ತಾರೆ ವಿಡಿಯೋ ಯಾಕೆ ಮಾಡ್ತೀರಾ, ಹಂಗೆ ಹೆಲ್ಪ್ ಮಾಡಿ ಅಂತ.
ಒಂದು ದೊಡ್ಡ ಫೋನೇ ಕೊಟ್ಬಿಟ್ಟವ್ರು ನನ್ನ ಮಕ್ಕಳು.
ನಮ್ಮ ಹತ್ರ ಇದ್ರೆ ತಾನೇ ಮಾಡೋಕ್ಕಾಗೋದು.
ಯಾವಾಗ ಒಬ್ಬಳೇ ಇರ್ತೀಯ, ಅದ್ರೊಳಗೆ ಎಲ್ಲ ಬರೋವ್ನು ನೋಡ್ಕೊಂಡು ಕೂತ್ಕೊಂತ ತೋರಿಸ್ಕೊಟ್ಟವ್ರೆ, ಅದನ್ನ ನೋಡ್ಕೊಂಡು ಕೂತಿರ್ತೀನಲ್ಲ.
ಹ್ಞೂ
ಇವಾಗ ನಿನ್ನ ಮುದ್ದು ನೋಡಕ್ಕೆ ನಿಂತ್ಕೊಂಬಿಟ್ಟು ಬೇರೆ ಒಂದು ನೋಡಲ್ಲ ನಾನು.
ಹ್ಞೂ
ಯಾವಾಗೂ ಯೋಗೇಶನ್ ಯೋಗೇಶನ್ ಯೋಗೇಶ್.
ಅದು 3 ಗಂಟೆ ತನಕ ಇದೆ ಯಾವಾಗಲೂ ಹಂಗೆ.
ಆ ಹುಳಗಳನ್ನೆಲ್ಲ ಅಂತಂಥವ್ರನ್ನೆಲ್ಲ ಕರ್ಕೊಂಬಂದು ನಮ್ಮಂಥವ್ರಿಗೆ ಮುಟ್ಟಕ್ಕೂ ಅಸಹ್ಯಕಂತೀವಪ್ಪ, ಆಗಲ್ಲ ನಮ್ಮ ಕೈಲಿ.
ಹಾಂ ಹ್ಞೂ ಅಮ್ಮ, ಯಾವ ಒಂದೇನು ಗೊತ್ತಾ, ಅವರು ಜೀವ ತೇಯ್ದು ಮಾಡ್ತಿದ್ದಾರೆ.
ಅವ್ರ ಮಗ್ಳು ನಿಂತ್ಕೊಳಕ್ಕೂ ಆಗಲ್ಲಪ್ಪ.
ಯಾವಾಗ ಏನಾಗುತ್ತೋ ಅಂತಾನೆ ಗೊತ್ತಿಲ್ಲ ಅಣ್ಣ, ಆಯ್ತಾ?
ಅದೊಂದಕ್ಕೆ ಈ ತಾಯ್ದಿರಲ್ಲಿ ಎಷ್ಟು ಏನು ಪುಣ್ಯ ಮಾಡ್ಯವ್ರ, ಅವನು ಮಾಡಿರೋದು ನೀವು ತೀರ್ಸ್ಬೇಕಾದ್ರೆ ಇನ್ನೂ ಎಷ್ಟು ಜನ್ಮ ಎತ್ತಬೇಕು ಈ ತಾಯ್ದಿರು.
ಇಲ್ಲಿ ಏನ್ ಗೊತ್ತಾ, ಇಲ್ಲಿ ಯಾವುದೇ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಹೇಳಕ್ಕಾಗಲ್ಲ.
ಹೌದು
ಯಾವ್ದ್ಯಾವ ರೋಗಗಳಿದಾರಂತ ನಿಮಗೆ ಗೊತ್ತಿಲ್ಲ.
ಕರೆಕ್ಟ್ ಕರೆಕ್ಟ್.
ಏಡ್ಸ್ ಇಂದ, ಮತ್ತೆ ಕ್ಯಾನ್ಸರ್ ಪೇಷಂಟ್ ಇಂದ,
ಹೌದು ಹೌದು ಹೌದು
ಹೌದು ಹೌದು.
ಗ್ಯಾಂಗ್ರೀನ್ ಆಗಿರೋ ಶುಗರ್ ಪೇಷಂಟ್ ಇಂದ ಎಲ್ಲಾ ಥರದ ಜನನೂ ಇದ್ದಾರೆ.
ಹೌದು, ಕರೆಕ್ಟ್.
ನೋಡ್ತೀನಿ ನೋಡ್ತೀನಿ, ಇದ್ರೊಳಗೆ ನೋಡ್ತಾ ಇದ್ದೀನಿ, ಪ್ರತಿಯೊಬ್ಬರನ್ನೂ ನೋಡ್ತಾ ಇದ್ದೀನಿ.
ಎಲ್ಲಾ ಥರ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಕ್ಕಾಗುತ್ತೆ ನಮ್ಮ
ಒಂದು ಅಜ್ಜಿನ ಸ್ವರ್ಗ ಸೇರ್ಸಿನಲ್ಲ ಪುಣ್ಯಾತ್ಮ.
ಬೈಸಂದ್ರಜ್ಜಿ.
ಬೈಸಂದ್ರ, ಕರೆ ಬೈಸಂದ್ರ.
ಹ್ಞೂ, ಬೈಸಂದ್ರಜ್ಜಿ ಒಂಥರ
ಅಜ್ಜಿನ ಸ್ವರ್ಗ ಸೇರ್ಸಿನಲ್ಲ, ಅದೊಂದಕ್ಕೆ ಏನು ಕೊಟ್ಟರು ತೀರ್ದಪ್ಪ ಅವನು.
ಅವ್ರಿಗೂ ಬಿಟ್ಬಿಟ್ಟಿದ್ರು ಅವ್ರ ಮಕ್ಕಳು.
ಒಂದು ಮರ್ತಡೆ ಕೂತಿರೋದನ್ನ ಹೋಗಿ ಕರ್ಕೊಂಬಂದು ಅದೆಲ್ಲ ನೋಡಿದೆ ನಾನು.
ಕರ್ಕೊಂಬಂದು.
ಪ್ರತಿಯೊಂದು ನೋಡ್ತಲೇ ಇರ್ತೀನಿ, ಹಾಕೊಂಡು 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 ನೋಡ್ತಲೇ ಇರ್ತೀನಿ. ಬರೀ ಅವ್ರಿಗೆ ನೋಡೋದೆ, ನಿಮ್ಮದು ನೋಡೋದೇನೆ, ಇನ್ನೊಂದು ನೋಡಲ್ಲ. ನೋಡು ನನ್ನ ಫೋನ್ ಅವ್ರಿಗೆ ತಕ್ಕೊಡೋದನ್ನ ಎಲ್ಲ.
ಅಂದ್ರೆ ಇಂಟರ್ನೆಟ್ ಎಲ್ಲ ನಮ್ಗೆ ಖರ್ಚು ಮಾಡ್ಬಿಡ್ತೀರ ನಮ್ಮ ಆಶ್ರಮದ ವಿಡಿಯೋ ನೋಡಿ.
ಹಾಂ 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 ನಾನು ಇನ್ನೊಂದು ನೋಡಲ್ಲ, ಇನ್ನೊಂದು ನೋಡಲ್ಲ, ಬರೀ ನಿಮ್ಮದು ನೋಡೋದೇ ನಾನು, ಬರೀ ನಿಮ್ಮವು ನೋಡೋದೆ, ಇನ್ನೊಂದು ನೋಡಲ್ಲ ನಾನು.
ಇರ್ಲಿ ಇರ್ಲಿ ಇರ್ಲಮ್ಮ, ತುಂಬ
ಅರ್ಧ ರಾತ್ರಿ, 2 ಗಂಟೆ ರಾತ್ರಿ ಆಗಲಿ, 3 ಗಂಟೆ ರಾತ್ರಿ ಆಗಲಿ, 3 ಗಂಟೆ ರಾತ್ರಿ ಆದರೂ ಮಲಿಕೊಳ್ಳಲ್ಲ ನಾನು.
ಕೊಡು, ಇಟ್ಕೊಡು, ಒಚ್ಕೊಂತೀನಿ ನಾನು. ನಾನು ನೀನು ಫೋಟೋ ಹಚ್ಕೊಳ.
ಯಾವಾಗ ಇಳಿಸ್ಕೊಳ್ಳೆ.
ಹೇಳಿ. ಅಜ್ಜಿನೂ ಇಲ್ಲಿಗೆ ಬಂದವ್ರೆ ನೋಡಿ, ಹೆಂಗವ್ರು ಇವಾಗ ನೋಡಿದ್ರಾ?
ಹಾಂ ಹಾಂ, ಈ ಅಜ್ಜಿ ಬಂದಿದ್ದು ನೋಡಿದೆ, ಹಾಂ ಇದು ಬಂದಿರೋದು ನೋಡಿದೆ. ಹಾಂ, ಒಬ್ಬರು
ಕೊಡಮ್ಮ, ತೆಗಿತೀನಿ ಕೊಡಮ್ಮ.
ಹಾಂ,
ನಿನ್ನೆ ರಾತ್ರಿ ನೋಡಿದೆ ಅದನ್ನ ನಾನು.
ನೀನು ಸರ ಹಾಕೊಂಡು
ಅವ್ರು ಯಾವತ್ತು ಬಂದ್ರೋ ಗೊತ್ತಿಲ್ಲ. ಒಮ್ಮಕ್ಕೂ ಅಲ್ಲ, ಅವರೆಲ್ಲ ಮೈಯೆಲ್ಲ
ವರ್ಷ ಆಯಿತು.
ಮೋ ಹೆಂಗಿದ್ಯಮ್ಮ?
ಒಂಥರ ಕಜ್ಜಿ ಎತ್ತಿರ್ತಾರೆ.
ಮೋ ಹೆಂಗಿದ್ಯಾ ಇಲ್ಲಿ?
ಕೇಳಿದೆ, ಚೆನ್ನಾಗಿದ್ದೀನಿ ಅಂತ ಹೇಳಿದ್ರು.
ಹೆಂಗಿದ್ಯಾ?
ಚೆನ್ನಾಗಿದ್ದೀನಿ ನಾನು. ನಾನು
ನನ್ನ ಹೊಟ್ಟೆಗೂ
ಚೆನ್ನಾಗಿ.
ಚೆನ್ನಾಗಿದ್ದೀನಯ್ಯ. ನಾನು ಚೆನ್ನಾಗಿದ್ದೀನಿ ಕಣ.
ಚೆನ್ನಾಗಿದ್ದೀನಿ ಅಂತ ಹೇಳು.
ಮೊದ್ಲಿಗಿಂತ ಗಟ್ಟುಮುಟ್ಟಾಗಿದ್ಯಾ?
ನಾನು ಹಂಗೆ ಇದ್ದೀನಿ.
ನಾವು ತಿನ್ನೋವಷ್ಟು ಹಣ್ಣು ಹಂಪಲು ಪ್ರತಿಯೊಂದು ಕೊಡ್ತಾರೆ ಅಂತ ಹೇಳ್ತಾವ್ರೆ.
ಏನೋ ಒಂಚೂರು ಮೂಗು ನೋವು ತಲೆನೋವು ಅಂದ್ರೆ ನನ್ನ ಮಗ ಕರ್ಕೊಂಡು ಹೋಗ್ತಿರಲ್ಲ.
ಅಲ್ಲ, ಇವಾಗೇನು ಇವಾಗ ನಿನ್ಗೇನ ಆರಾಮಾಗಿದ್ದೀಯ ಇಲ್ಲಿ?
ಹಾ,
ಆರಾಮಾಗಿದ್ದೀನಿ, ನನಗೆ ಏನಿಲ್ಲ.
ಹಾ, ಏನಾದ್ರು ತೊಂದರೆ ಇದೆಯಾ? ಹಾ, ಊಟ ತಿಂಡಿಗೆ?
ಕೇಳಿದೆ ನಾನು, ಕೇಳಿದೆ.
ಯಾವಕ್ಕೂ ನಾನು ತೊಂದರೆ ಇದ್ರೆ ಈಗಲೇ ನೆಗೆದು ಬಿದ್ದೋಗಿದ್ದೀನಿ.
ಹಾ,
ಯಾ ಬಿಡವ, ಅದಕ್ಕೆ
ಹ್ಞೂ,
ಹುಷಾರಿಲ್ಲ ಅಂದ್ರೆ
ಇಲ್ಲಿ ಕರ್ಕೊಂಬಂದಿರೋದು.
ಹುಷಾರಿಲ್ದಿದ್ರು ನಮ್ಮ ಅಪ್ಪ ಕಾರಲ್ಲಿ ಕರ್ಕೊಂಡೋಗಿ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡೋಗೋರು ನನ್ನ, ಪಬ್ಲಿಕ್ ಆಸ್ಪತ್ರೆಗೆ ಕರ್ಕೊಂಡೋಗಿ ನನಗೆ ವಾಸ ಮಾಡ್ಸ್ಯಾರ.
ಹ್ಞೂ, ಹೇಳ್ತದೆ. ಹೌದು ಹೌದು. ಹಾಂ, ಹೌದು. ನಿಮ್ಮದು ಯಾವ ಊರವ?
ತಲೆನೋವು, ಜ್ವರ. ನಮ್ದು ಶಿರಾದ ಆಚೆ ಹೊಸಗಟ್ಟೆ, ಹೊಸಗಟ್ಟೆ.
ಹಾಂ, ನೀನು ಬಂದಿದ್ದು, ನೀನು ಕರ್ಕೊಂಬಂದಿದ್ದು ಎಲ್ಲ ಹಿಡಿಯೋದೊಳಗೆ ನೋಡಿದೆ ನಾನು, ನೋಡಿದೆ.
ಕಾರಲ್ಲಿ ಕರ್ಕೊಂಬಂದಿದ್ದು ಇಂಥ ಪುಣ್ಯಾತ್ಮಗ.
ಇನ್ನೊಂದು ಅಜ್ಜಿನ ಅದು ಯಾರಿಗೋ ಮಗನಿಗೆ ಫೋನ್ ಮಾಡ್ತಾರೆ, ಇನ್ನೊಂದು ವಾರ ಬಿಟ್ಕೊಂಬರ್ತೀನಿ ಅಂತಾನೆ ಆ ಮಗ.
ಅಯ್ಯೋ,
ಅಜ್ಜಿ ಬಂದು ಆಗಲೇ 6 ತಿಂಗಳಾದಂತ ಇಲ್ಲಿಗೆ
ಹ್ಞೂ,
ಯಾರು ಬರಲ್ಲ ಅಮ್ಮ, ಹೇಳ್ತಾರಷ್ಟೇ.
ರಾತ್ರಿ ನೋಡಿ. ಹಾಂ, ಇಬ್ಬರು ಗಂಡು ಮಕ್ಳು ಅವರಂತೆ, ಒಬ್ಬ ಮಗಳವಳಂತೆ.
ನನಗೆ ಯಾರೂ ಇಲ್ಲ ಲಕ್ಷ್ಮ, ಲಕ್ಷ್ಮ, ನನ್ಗೆ ಯಾರೂ ಇಲ್ಲ. ನನಗೆ ಇವು
ಎಲ್ಲ
ಅವನು ಎಂಥ ಮಗ
ಇಂಥವರೇ ನನಗೆ.
ದುಡಿಯೋ ಜನ ಅವರು.
ಅನ್ಕೊಂಡೆ ನಾನು, ಅವನು ಎಂಥ ಮಗ ಅವನು.
ನನಗೆ ಯಾರೂ ಇಲ್ಲ, ನನ್ನ ಮಗ ಒಬ್ಬನೇ ಕಣವ.
ನಿಮ್ಮಮ್ಮ ಇಲ್ಲ ಐತೆ ಅಂದ ತಕ್ಷಣ ಆರ್ಕೊಂಬರ್ಬೇಕು, ರೆಕ್ಕೆ ಕಟ್ಕೊಂಡು ಆರ್ಕೊಂಬರ್ಬೇಕು.
ಹಾಂ
6 ತಿಂಗಳಾಗದಂತೆ ಕಳೆದೋಗಿ ಕಂಪ್ಲೇಂಟ್ ಕೊಟ್ಟವನಂತೆ.
ಹ್ಮ್ ಹ್ಮ್
ಕಂಪ್ಲೇಂಟ್ ಕೊಟ್ಬಿಟ್ಟು ಮನೆಗೆ ಸೇರ್ಕೊಂಬಿಟ್ರೆ ಅಮ್ಮ ಬಂದ್ಬಿಡ್ತಾಳ ಮನೆಗೆ.
ಹಾಂ, ಇದು ಅದಕ್ಕೆ ವಿಡಿಯೋ ಬಿಟ್ಟಿದ್ದು
ಆ ಅಜ್ಜಿ ಅಲ್ಲಿ ಕೂತಿತ್ತಲ್ಲ ಕೋಲಾರದ ಅಜ್ಜಿ, ಇನ್ನೊಂದು ಅಜ್ಜಿ ಇಲ್ಲಿ ತಿರ್ಗಾಡ್ತದೆ ನೋಡು.
ಈ ಹೊಟ್ಟೆ ಒಳಗೆ ಅವ್ರನ್ನ ಮಡಿಕೊಂಡು ನಾವು
ಸಣ್ಣವ್ರಿದ್ದಾಗಿಂದ ಹೆಂಗ್ ಸಾಕಿದೀವಮ್ಮ,
ಅದನ್ನು ಒತ್ಕೊಂಡು 9 ತಿಂಗಳು ತಿರುಗಿ
ಮತ್ತೆ ಸಾಕಿ ಸಲ್ಲಿ ದೊಡ್ಡದ್
ಸಾಕಿ
ತಿರ್ಗಾ ಅದನ್ನ ಏರೋ ಕಾಲಕ್ಕೆ ಆ ತಾಯಿ ಇನ್ನೊಂದು ಜನ್ಮ ಎತ್ತಿರ್ತಾಳೆ.
ಮಾಡಿ.
ಆ ಮಗನ ಪಡಿಬೇಕಾದ್ರೆ ಇನ್ನೊಂದು ಜನ್ಮ ಎತ್ತಿರ್ತಾಳೆ ಆ ತಾಯಿ. ಆ ಮಗನ ತಿರ್ಗಾ ಅದನ್ನ ಬೆಳೆಸ್ಬೇಕಾದ್ರೆ ಅವಳೇ ಕಷ್ಟ ಬಿಟ್ಟಿರ್ತಾಳೆ. ನೀನೇ ದುಡ್ಕೊಂಡು ತಿನ್ಬಿಟ್ಟ ಹುಟ್ಟಿದ ತಕ್ಷಣ, ನೀನೇ ತಗೊಂಡು ತಿನ್ಬಿಟ್ಟ.
ಹ್ಮ್
ಎಷ್ಟು ಪಾಟ್ ಬಿಟ್ಟು ಸಾಕಿದ್ದೀವಿ.
ನಾನು ಎಷ್ಟು ಬಾಯಿ ಕಟ್ಟಿದ್ದೀನಿ, ಹೊಟ್ಟೆ ಕಟ್ಟಿದ್ದೀನಿ ನನ್ನ ಎರಡು ಹೆಣ್ಮಕ್ಳು ಸಾಕಕ್ಕೆ ನನಗೆ ಗೊತ್ತು. ನನ್ನ ಮಕ್ಕಳು ಸಾಕಕ್ಕೆ ಬೆಳಗ್ಗೆ 7 ಗಂಟೆ ಟ್ರೈನ್ ಹತ್ತಿರೆ ರಾತ್ರಿ 7:30 ಟ್ರೈನ್ ಇಳಿತಿದ್ದೆ ನಾನು. 2 ಮೂಟೆ ಸೌತೆಕಾಯಿ ಇಕ್ಕೊಂಡು ಟ್ರೈನ್ ಒಳಗೆ ಹತ್ಬಿಟ್ಟೆ ದೊಡ್ಡಬಳ್ಳಾಪುರ ಸ್ಟೇಷನಾಗೆ. ರಾತ್ರಿ 7:30ಗೆ ಇಳಿವಿನಿ, ಯಜಮಾನ್ರಲ್ಲಿ ಕಾಯ್ಕೊಂಡಿರೋರು. ಪೀಸ್ ಮಾರೋದು ರೈಲೊಳಗೆ. ದೊಡ್ಡಬಳ್ಳಾಪುರ ಸ್ಟೇಷನ್ ತವಿಂದ ಒಂದು 5-6 ಮೈಲಿ 7-8 ಮೈಲಿ ಆಗ್ತದೆ ನಮ್ಮೂರಿಗೆ.
ಓಹೋ,
ನೋಡಮ್ಮ, ಅಷ್ಟು ಕಷ್ಟಪಟ್ಟಿದ್ಕೆ
ಅಲ್ಲಿಂದ ಅಷ್ಟೊತ್ತಿನಾಗ ನನ್ನ ಮನೆ ಬರೋದು, ನನ್ನ ಮಕ್ಳು ಎರಡು ಹಿಂಗೆ ಹೊಸ್ಲು ಹಿಡ್ಕೊಂಡು ನಿಂತಿರೋ, ಹಿಂಗೆ ಹಿಂಗೆ ನಿಂತಿರೋವು.
ನೋಡಿ ನೀವು ಅವತ್ತು, ನೋಡಮ್ಮ, ನೀವು ಅವತ್ತು ಕಷ್ಟಪಟ್ಟಿದ್ಕೆ ಇಬ್ರು ಇವತ್ತು ಇನ್ನೊಬ್ರಿಗೆ ಸಹಾಯ ಮಾಡಕ್ ಬಂದಿದ್ದೀರಾ.
ಹಾಂ
ಅದೇ ಅದೇ
ಅಪ್ಪ, ನನ್ನ ಅವತ್ತಿಂದಲೂ ನಾನು ಕೂಲಿ ಮಾಡಿದೆ ನೋಡು, ಅವನ ಮುಂದೆ ಸುಳ್ಳು ಹೇಳಲ್ಲ ನಾನು. ನಾನು ಕೂಲಿ ಮಾಡಿ ತಿರ್ದಿದ್ದೀನೋ ಹೊರ್ದಿದ್ದೀನೋ, ನುಚ್ಚಕ್ಕಿ ಕೊಟ್ಟರ್ತವಳು ಇಸ್ಕೊಂಬಂದು ನನ್ನ ಮಕ್ಳಿಗೆ ಗಂಜಿ ಕಾಸು ಇದ್ದಿದ್ದೀನಿ. ಅವೇನೋ ಎಂಥವ ಚಿಕ್ಕಳು ಬೇಳೆ ಅಂಥದ್ದು ಇಂಥದ್ದು ಕೊಟ್ಟರ್ತವಳು, ಅದನ್ನೇ ಮಾಡ್ಕೊಂಡು ಉಂಡಿದ್ದೀನಿ. ಅವತ್ತು ಹಿಂಗೆ ಅಂದಿದ್ದೀನಿ ಕೇಳ, ಅವನ ಮುಂದೆ ಹೇಳ್ತೀನಿ, ಇವತ್ತು ಹಿಂಗೆ
ಹ್ಞೂ,
ಇರ್ಲಿ ಇರ್ಲಿ.
ಅಂತಲೇ ಇದ್ದೀನಪ್ಪ ನಾನು,
ನೋಡಿ,
ಯವ್ವ
ಹಿಂಗೆ ಅಂತಲೇ ಇದ್ದೀನಿ.
ನಿಮ್ಮಂಥವ್ರನ್ನ ಇವಾಗ ಮಾದರಿಯಾಗಿ ತಗೋಬೇಕು
ಒಂದು 7-8 ಲಕ್ಷ ಬಡ್ಡಿ ಬಿಟ್ಕೊಂಡ್ಬಿಟ್ಟಿದ್ದೀನಿ
ಸಾಕದೆಲ್ಲ ಮತ್ತೆ ಹುಡ್ಕೋಬೇಡ.
ಅಲ್ವಾ ಅಣ್ಣ?
ದುಡ್ಡು.
ಇವಾಗ ಒಂದು ಇವತ್ತು ಮದ್ವೆ ಆಗ್ತಾರೆ, ಇನ್ನು 2 ತಿಂಗಳು 3 ತಿಂಗಳು ಬಿಟ್ಟು ಡೈವರ್ಸ್ ಬೇಕು ಅಂತಾರೆ.
ದುಡ್ದು ಆ ಕಾಲಕ್ಕೆ ಕೈಲಾಗುವಾಗ
ನೋಡಿ, ಇವಾಗ ನೀವು ಎಷ್ಟು ಆದರ್ಶವಾಗಿದ್ದೀರಾ ಇಬ್ರು.
ಈ ಅಪ್ಪನ ಡೈವರ್ಸ್ ಕೊಡಬೇಕು ಅಂದಿದ್ರೆ ನಾನು, ಈ ಅಪ್ಪ ಬೇಡ ಅಂದಿದ್ರೆ.
ಹ್ಞೂ
ಮುಂದೆ ಹೇಳ್ತೀನಿ ಕೇಳಿ ಸ್ವಾಮಿ, ಅವನಲ್ಲಿ ಅಷ್ಟು ಚಿತ್ರಹಿಂಸೆ ಕೊಟ್ಟವ್ರೆ ನನಗೂ ನನ್ನ ಮಕ್ಕಳಿಗೆ.
ಇರ್ಲಿ ಇರ್ಲಿ.
ಕುಡಿಯೋದೇ ಇರ್ಲಿ.
ಎಲ್ಲ ಒಂದು ಜಮಾನ.
ಅವೆಲ್ಲ.
ಇವತ್ತು ಅದನ್ನ ಲಿಂಗ ಮಾಡ್ಕೊಂಡಿದ್ದೀನಿ.
ತಿದ್ದಿದ್ರಾ ನೀವು?
ಅದನ್ನ ಲಿಂಗ ಮಾಡ್ಕೊಂಡು ನನ್ನ ಮನೆ ದೇವರಾಗಿ ಮಾಡ್ಕೊಂಡಿದ್ದೀನಿ.
ಅಷ್ಟೇ, ನೋಡಿ.
ಅವತ್ತು ಬಿಟ್ಟು ಬಿಟ್ಟಿದ್ರೆ
ಅವತ್ತು ಅವರು ಬಂಡೆ ಆಗಿದ್ರು, ಅದನ್ನ ಕೆತ್ತಿ ಕೆತ್ತಿ ಏನ್ ಮಾಡಿದ್ರ ಹೇಳಿ?
ನನ್ಗೇನಿರೋದ್ ಬೆಲೆ?
ಶಿಲೆ ಮಾಡಿದ್ರ.
ಲಿಂಗ ಮಾಡಿ.
ಸಾಯ್ತೀನಿ ಅಂದ್ರೆ ಸಾಯೋಗು ಅನ್ನೋದು, ಕೆಲೆ ಸಾಯಿ.
ನೋಡಿ ಇವಾಗ ಖುಷಿ ಆಗವ್ರಾ?
ಇವತ್ತು ನಾನು ಮಲ್ಗಿರೋ ಟೀ ಕಾಯಿಸ್ಕೊಂಬಂದು ಕೊಡ್ತದೆ. 10 ಗಂಟೆ ಆದ್ರೆ ರಾತ್ರಿ ಎಲ್ಲ ಟಿವಿ ನೋಡಿದ್ವಿ ಇದನ್ನ. ಬೆಳಗ್ಗೆ 10 ಗಂಟೆ ತನಕ ಮಲಗಿರೋದು ನಾನು.
ಹ್ಮ್ ಹ್ಮ್ ಹ್ಮ್
10 ಗಂಟೆಗೆ ಎಬ್ಬಸೋದು ನನ್ನ. ಟೀ ಮಾಡಿ ಮಡಿಗೆ ಅವರೆಲ್ಲ ಕೆಲ್ಸ್ಕೋಬೇಕಾದ್ರೆ ಟೀ ಮಾಡಿ ಮಡಿಬಿಟ್ಟು ಪ್ಲಾಸ್ಕ್ ಹಾಕ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹೋಗ್ಬಿಡ್ತಾರೆ.
ಒಳ್ಳೇದಾಗ್ಲಮ್ಮ.
ಎದ್ದು ನಾನ್ ಕುಡಿಯೋದು.
ಒಳ್ಳೇದಾಗ್ಲಿ, ಹಿಂಗೆ ಇಬ್ರು ಚೆನ್ನಾಗಿರಿ ನೂರ್ ಕಾಲ.
ಇಲ್ಲ, ಇವಾಗ ಚೆನ್ನಾಗಿ ಮಾಡಿಕೊಂಡವ್ರೆ, ನನ್ನ ರಾಣಿ ಥರ ಸಾಕೊಂಡವ್ರೆ. ನನ್ನ ಮಕ್ಕಳು ಅಷ್ಟೇನೆ, ಎರಡು ಒಡವೆ ಅಂಗಡಿಗೆ ಹೋಗ್ತವೆ.
ಆಯ್ತು.
ಅವ್ರ ನಮ್ಮದು ಗುಂಡೆನಲ್ಲಿ ತ್ಯಾಮಗಿಡ್ಲುತ್ತವ. ನನ್ನಿಬ್ಬರು ಹೆಣ್ಮಕ್ಳು ಹೆಣ್ಮಗ್ಳದಾಗ ಅವ್ರೆ.
ಒಳ್ಳೇದಾಗ್ಲಮ್ಮ.
ಒಡವೆ ಅಂಗಡಿಗೆ ಹೋಗ್ತವೆ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ನಮ್ಮ ತೆಗ್ದೇನು
ತಕೊಂಡವ್ರು ಬಿಡವ.
ತಕ್ಕೊ ಬಾರಮ್ಮ, ನೀ ಸುಂದ್ರಿಗೆ ತೆಗಿತೀನಿ.